Hi guys, welcome back to my YouTube channel Ranju Arun vlogs. Guys, ಇವತ್ತು ನಾನು ಇನ್ಸ್ಟ್ಯಾಂಟಾಗೆ ಹೋಟೆಲ್ ಸ್ಟೈಲ್ ghee rice ಮಾಡೋದು ಹೇಳ್ಕೊಡ್ತೀನಿ. ತುಂಬಾ ಈಸಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು 2 ಏಲಕ್ಕಿ, ಮೆಣಸು ಮತ್ತು ಸ್ಟಾರು, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಪಲಾವ್ ಎಲೆ, ದ್ರಾಕ್ಷಿ, ಗೋಡಂಬಿ ಇಷ್ಟೂ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒಂದು ಇಡೀ ಕೊತ್ತಂಬರಿ ಮತ್ತು ಆನಿಯನ್, ಒಂದು ಬಿಗ್ ಸೈಜ್ದು ಆನಿಯನ್ನು, ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ ಮತ್ತು ಪುದೀನ ಇಷ್ಟೂ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಶುಂಠಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ಎಲ್ಲ ಸಿಪ್ಪೆ ಎಲ್ಲ ಸುಲಿದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ರೈಸು ರೆಡಿಯಾಗಿದೆ. ನೀವು ಕುಕ್ಕರಲ್ಲೇ ಮಾಡ್ಕೊಳ್ಳೋದಾದರೆ ಒಂದು 10 ಮಿನಿಟ್ಸ್ ಅದನ್ನ ಆರೋದಕ್ಕೆ ಬಿಟ್ಬಿಡಿ, ಯಾಕಂದರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ಫುಲ್ಲು ಉದ್ರುದ್ರಾಗ ಬೇಕು ಅಂದರೆ ಅದನ್ನು ಒಂದು 10 ಮಿನಿಟ್ಸ್ ಅದನ್ನ ಆರೋದಕ್ಕೆ ಬಿಟ್ಬಿಡಬೇಕು. ನೀವು ತಪ್ಪಲೆಯಲ್ಲೇ ಮಾಡ್ಕೊಳ್ಳೋದಾದರೆ ಆರಿಸೋದಂಥದ್ದೇನು ಬೇಡ. ನೋಡಿ, ಈ ರೀತಿ ಫುಲ್ಲು ಆರೋದಕ್ಕೆ ಬಿಡಬೇಕು. ಅದೆಲ್ಲ ಆರಿದ್ಮೇಲೆ ಫುಲ್ಲು ನೀಟಾಗಿ ಉದ್ರುದ್ರಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ ನಾನು. ಈ ತುಪ್ಪ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂತಹ ತುಪ್ಪ, ನಾನೇ ಮನೆಯಲ್ಲೇ ಮಾಡಿದಂತಹ ತುಪ್ಪ. ಇನ್ನು ಯಾರೆಲ್ಲ ವ್ಲಾಗ್ ನೋಡಿಲ್ವೋ, ನಾನು ತುಪ್ಪ ಮಾಡಿರುವಂಥದ್ದು ಆ ವ್ಲಾಗ್ ಯಾರು ನೋಡಿಲ್ವೋ ಅದನ್ನು ಹೋಗಿ ನೋಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಕ್ಲಿಕ್ ಮಾಡಿ ಹೋಗಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇಲ್ಲಿ ನಾನು ಎಣ್ಣೆ ಬಳಸ್ತಾ ಇಲ್ಲ, ಬರೀ ತುಪ್ಪನಲ್ಲೇ ಮಾಡ್ತಾಯಿರೋದು. 3 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ ನಾನು. ನೋಡಿ, ಫುಲ್ಲು ಘಮ ಬರ್ತಾಯಿತ್ತು. ನೋಡಿ, ನಾನು ತುಪ್ಪ ಯಾವ ರೀತಿ ಮಾಡೋದು, ಮನೆಯಲ್ಲೇ ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ವ್ಲಾಗ್ ಹಾಕಿದ್ದೀನಿ, ಆಲ್ರೆಡಿ ಪೋಸ್ಟ್ ಆಗಿದೆ, ಹೋಗಿ ನೋಡಿ. ನೋಡಿ, ಈಗ ಆವಾಗಲೇ ತೊಗೊಂಡಿದ್ವಲ್ಲ ಅದನ್ನೆಲ್ಲನೂ ಮಸಾಲೆ ಐಟಮ್ಸ್ ಎಲ್ಲ ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಅದೆಲ್ಲನೂ ಬ್ರೌನಿಷ್ ಆಗಬೇಕು, ಆ ರೀತಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಕಟ್ ಮಾಡಿದ್ವಲ್ಲ ಆ ಕಟ್ ಮಾಡಿರುವಂತಹ ಈರುಳ್ಳಿನ ಅದರಲ್ಲಿ ಹಾಕ್ಕೊಂಡು ಫುಲ್ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಗೈಸ್, ಇದು ತುಂಬಾ ಈಸಿ ಆ್ಯಂಡ್ 5 ಮಿನಿಟ್ಸಲ್ಲೇ ಆಗುವಂತಹ breakfast. ಈ ಚಿತ್ರಾನ್ನ ಪುಳಿಯೋಗರೆಗಿಂತನೂ ಬೇಗನೆ ಮಾಡ್ಬೋದು ಇದು. ಆನಿಯನ್ ಕಟ್ ಮಾಡಿಕೊಂಡ್ರೆ ಮಸಾಲೆ ಐಟಮ್ಸ್ ಎಲ್ಲನೂ ರೆಡಿ ಮಾಡಿಟ್ಕೊಂಡ್ರೆ ಮಾಡೋದಂತೂ 5 ಮಿನಿಟ್ಸ್ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾನು ಕಟ್ ಮಾಡಿದ್ದಂತಹ ಹಸಿಮೆಣಸಿನ್ಕಾಯಿನ ಅದರಲ್ಲಿ ಹಾಕ್ತಾಯಿದ್ದೀನಿ. ghee rice ಅಂದರೆ ಸ್ಪೈಸಿ ಅಷ್ಟಿರಲ್ಲ, ಆದಷ್ಟು ಮೈಲ್ಡಾಗೇ ಖಾರ ಇರುತ್ತೆ. ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು 3 ಟು 4 ಹಾಕಿದ್ದೀನಿ ಮೆಣಸಿನ್ಕಾಯಿ.
ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿದಂತಹ ಪೇಸ್ಟು. ತುಂಬಾ ಟೇಸ್ಟ್ ಇರುತ್ತೆ. ಅಂಗಡಿಗಳಿಗಿನ್ನ ಮನೆಯಲ್ಲೇ ನಾವೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ಇದು ಅಷ್ಟೇ ಫುಲ್ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿಯಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಬೆಳಗಿನ ತಿಂಡಿಗೆ ಅಥವಾ ಲಂಚ್ ಬಾಕ್ಸ್ಗೆ ಏನಪ್ಪ ಮಾಡೋದು ಅನ್ನೋ ಒಂದು ಟೆನ್ಷನಲ್ಲಿರಬೇಕಾದ್ರೆ ಈ ರೀತಿ ಕ್ವಿಕ್ಕಾಗಿ 5 ಮಿನಿಟ್ಸಲ್ಲೇ ghee rice ಮಾಡ್ಬೋದು ಗೈಸ್. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲಾದ್ರೂ ಟೈಮ್ ಇಲ್ಲ ನಮಗೆ ಏನಾದರೂ ಪ್ರಿಪೇರ್ ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ಈ ಥರ ಮಾಡಿಕೊಡಿ. ಹಾಗೆಯೇ ನೆಕ್ಸ್ಟ್ ಲೈಟಾಗೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಯಾಕಂದರೆ ಅನ್ನ ಮಾಡೋದಕ್ಕೂ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ ಸಾಕು, ಯಾಕಂದರೆ ರೈಸ್ಗೆ ಆಲ್ರೆಡಿ ಹಾಕಿರ್ತೀವಲ್ವ, ಇದಕ್ಕೆ ಒಂದು ಸ್ವಲ್ಪ ಲೈಟಾಗೆ ಹಾಕ್ಕೊಳ್ಳಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಗೈಸ್. ಯಾಕಂದರೆ ತುಪ್ಪದಲ್ಲಿ ಮಾಡಿರೋದಲ್ಲ, ಅವ್ರಿಗೆ ಟೇಸ್ಟು ಸಖತ್ತಾಗಿ ಗೊತ್ತಾಗುತ್ತೆ. ಆ್ಯಂಡ್ ತುಪ್ಪ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಮನೆಯಲ್ಲೇ ತುಪ್ಪ ಮಾಡಿಕೊಂಡು, ನಾವು ಮನೆಯಲ್ಲೇ ಮಾಡಿದಂತಹ ತುಪ್ಪದಿಂದ ಈ ರೀತಿ ghee rice ಮಾಡೋದ್ರಿಂದ ತುಂಬಾ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಆವಾಗ ರೈಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ರೈಸ್ನ ಇದ್ರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ರೆಸ್ಟೋರೆಂಟ್ಗಳಲ್ಲಿ, ಹೋಟೆಲ್ಗಳಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತೋ, ಯಾವ ರೀತಿ ತಿಂದಿರ್ತೀರೋ ಅದೇ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಇದಕ್ಕೆ ಸ್ವಲ್ಪ ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ ಪುದೀನ ಆ್ಯಂಡ್ ಕೊತ್ತಂಬರಿ, ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಇದಕ್ಕಿನ್ನೂ ನೀವು ಇನ್ನೂ ಟೇಸ್ಟ್ ಬೇಕು ಅಂದರೆ, ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ಫ್ರೈಡ್ ಆನಿಯನ್ಸ್ ಇದ್ದರೆ ಹಾಕ್ಕೊಬೋದು. ಮೀನ್ಸ್ ಆನಿಯನ್ನ ಎಲ್ಲ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ, ಡೀಪ್ ಫ್ರೈ ಮಾಡಿ ಇದರಲ್ಲಿ ಹಾಕ್ಕೊಬೋದು. ಆವಾಗಲೂ ಅಷ್ಟೇ ಇನ್ನೂ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಈಗ ರೆಡಿಯಾಗಿದೆ ghee rice. ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ. ಒಂದು ಸಲ ಟೈಮ್ ಇಲ್ಲ ಅಂದಾಗ 5 ಮಿನಿಟ್ಸಲ್ಲಿ ರೆಡಿ ಆಗುವಂತಹ ಇನ್ಸ್ಟ್ಯಾಂಟ್ breakfast ಇದಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. Thank you for watching. See you next vlog. Bye.